ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು
ವಿಜಯನಗರದ ಮಾಗಡಿ ಮುಖ್ಯ ರಸ್ತೆಯಲ್ಲಿರುವ ಮಧು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯು ಸಾರ್ವಜನಿಕರು ಮತ್ತು ಬಡವರಿಗೆ ಅನುಕೂಲವಾಗಲೆಂದು ಒಂದು ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆಸ್ಪತ್ರೆಯ ಮುಖ್ಯಸ್ಥರು ಹೇಳಿದ ಪ್ರಕಾರ, ಹಣಕಾಸಿನ ತೊಂದರೆಯಿಂದ ಬಳಲುತ್ತಿರುವ ಬಹಳಷ್ಟು ಜನರಿಗೆ ನೆರವಾಗುವ ಉದ್ದೇಶದಿಂದ ಆಸ್ಪತ್ರೆಯು ಆದಷ್ಟು ಕಡಿಮೆ ದರದಲ್ಲಿ ಬಿಲ್ ಚಿಕಿತ್ಸೆಯ ವೆಚ್ಚ ನೀಡಲು ನಿರ್ಧರಿಸಿದೆ. ಜನರು ತಮ್ಮ ಆರೋಗ್ಯ ಸಮಸ್ಯೆಗಳನ್ನು ತಿಳಿದುಕೊಂಡು ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನು ಪಡೆಯಲು ಇದು ನೆರವಾಗಲಿದೆ. ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಲು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಮಾತನಾಡಿದ ಗಣ್ಯರು, ಆಸ್ಪತ್ರೆಯ ಈ ಸಮಾಜ ಸೇವೆಯು ಹೀಗೆ ನಿರಂತರವಾಗಿ ಇರಲಿ ಎಂದು ಹಾರೈಸಿದರು.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
Yes.
ಜನರಿಗೆ ಅರಿವು ಮೂಡೋ ತರ ಕೆಲಸಗಳು ಮಾಡ್ತಾ ಇದ್ದಾರೆ.
ಅಬ್ಸಲ್ ನಿಜವಾಗ್ಲೂ ತಾವು ಹೇಳ್ದಂಗೆ ಮಧು ಹಾಸ್ಪಿಟಲ್ ಇಂದ ನಾನು ಬಹಳಷ್ಟು ಮಾಹಿತಿ ತಿಳ್ಕೊಂಡಿದ್ದೀನಿ. ಬಹಳಷ್ಟು ಜನ ಬಡವರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರು ಬೆಂಗಳೂರು ನಗರದಲ್ಲಿ ಆಸ್ಪತ್ರೆಯಲ್ಲಿ ಹೋಗಿ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ, ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗೋದೇ ಕಷ್ಟ. ಅವರು ಅಲ್ಲಿ ಇರ್ತಕ್ಕಂಥ ಫೀಸ್ ಆಗಿರ್ಬೋದು, ಮತ್ತೊಂದು ಟ್ರೀಟ್ಮೆಂಟ್ ಬಹಳ ಕಷ್ಟದ ಕೆಲಸ. ಅಂತದ್ರಲ್ಲಿ ಮಧು ಹಾಸ್ಪಿಟಲ್ ನಲ್ಲಿ ಬಹಳಷ್ಟು ಜನ ಬಡವರಿಗೆ ಇಲ್ಲಿ ಬಹಳ ಕಮ್ಮಿ ರೇಟ್ ನಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಬಹಳಷ್ಟು ಜನ ಸ್ಕ್ಯಾನಿಂಗು, ಎಂ ಆರ್ ಐ ಅವೆಲ್ಲ ಬಹಳ ಚೀಪ್ ಅಮೌಂಟ್ ನಲ್ಲಿ ಆ, ಮಾ- ಮಾಡ್ತಿದ್ದಾರೆ. ಬಹಳ ಜನ ಪ್ರೆಗ್ನೆನ್ಸಿ ಹೆಣ್ಮಕ್ಳಿಗೆಲ್ಲ ಬಹಳ ಕಡಿಮೆ ದರದಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅಂತ ಹೇಳಿ ಬಹಳ ಖುಷಿ ಆಯ್ತು. ಲಾಸ್ಟ್ ಒಂದು fifteen days back, I think so, ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಅನ್ನು ಸಹ ಈ ಆಸ್ಪತ್ರೆಯಿಂದ ವ್ಯವಸ್ಥೆ ಮಾಡಿದ್ರು. ಬಹಳಷ್ಟು ಜನ ಬಡವರಿಗೆ ಅನುಕೂಲ ಆಯ್ತು. ಆ ಸ್ಲ- ಅದು ಒಂದು ಚಾಮರಾಜನಗರದಲ್ಲಿ ಇರ್ತಕ್ಕಂಥ ಒಂದು ಸ್ಲಮ್ ಏರಿಯಾದಲ್ಲಿ. ಈ ಬೆಂಗಳೂರು ನಗರದಲ್ಲಿ ಇದು ಬಹಳ ಅವಶ್ಯಕತೆ ಇದೆ. ಬೆಂಗಳೂರು ನಗರದಲ್ಲಿ ಹೆಲ್ತ್ ಏನು ಟ್ರೀಟ್ಮೆಂಟ್ ಇಂದ ಏನಿದೆ, ಬಹಳ ಕಾಸ್ಟ್ಲಿಯೆಸ್ಟ್ ಸಬ್ಜೆಕ್ಟ್ ಅದು. ಅಂತದ್ರಲ್ಲಿ ಮಧು ಹಾಸ್ಪಿಟಲ್ನವರು ಇಷ್ಟು ಒಂದು ಮಾನವೀಯತೆಯಿಂದ, ಮನುಷ್ಯತ್ವದಿಂದ ಬಡವರಿಗೆ ಒಂದು ಸಹಾಯ ಮಾಡುವಂತ, ಜನ ಸಮಾಜ ಸೇವೆ ಮಾಡುವಂತ
ಕಾರ್ಯಕ್ರಮ ಉದ್ದೇಶ ಏನ್ ಸರ್?
ನನ್ನ ಹೆಸರು ಮಕ್ಸೂದ್ ಖಾನ್, ಮಧು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್. ಉದ್ದೇಶ, ಇವತ್ತು ಬಂದಿದ್ರು Assistant Commissioner, Superintendent of Police, ಕೆಲವರು ಅವ್ರು ಬಂದಿದ್ರು. ನಾನು ನಿಜವಾಗ್ಲೂ ಫ್ರೀ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀನಿ, ಇಷ್ಟು ಕಡಿಮೆ ರೇಟಲ್ಲಿ ಮೂರು ಸಾವಿರ ರೂಪಾಯಿದಲ್ಲಿ ಎಮ್ ಆರ್ ಐ ಮಾಡಿಸ್ತಾ ಇದ್ದೀನಿ, ಸಾವಿರದ ಇನ್ನೂರು ರೂಪಾಯಲ್ಲಿ ಸಿ ಟಿ ಬ್ರೈನ್ ಮಾಡ್ತಾ ಇದ್ದೀನಿ, ಮೂವತ್ತು ಸಾವಿರ ರೂಪಾಯಿದಲ್ಲಿ L I C S delivery including package medicine ಎಲ್ಲ ಸೇರಿ ಥರ್ಟಿ ತೌಸಂಡ್ ಅಲ್ಲಿ ಮಾಡ್ತಾ ಇದ್ದೀನಿ. ಅದು ಮಾಡಕ್ಕೆ ಸುಲಭ ಇಲ್ಲ, ಹೆಂಗ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಅಂತ ಬಂದಿದ್ರು ಅವರು. ನೋಡ್ಕೊಂಡ್ರು. ಮತ್ತೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ ಮಾಡ್ತಾ ಇರೋದು. ಮತ್ತೆ ಇನ್ನೊಂದು ಏನಂದ್ರೆ, ನಾನು ಒಂದು ತ್ರೀ ಮಂತ್ಸ್ ಇಂದ ತ್ರೀ ಮಂತ್ಸ್ ಇಂದ ಫ್ರೀ ತ್ರೀ ಮಂತ್ಸ್ ಇಂದ ಫ್ರೀ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೆ, ಯಾರಾದ್ರೂ ಬರ್ಲಿ, ಎಲ್ಲಿಂದಾನೂ ಬರ್ಲಿ, ಫ್ರೀ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀನಿ. ಮತ್ತೆ ಇದು including package I C U ಇದೆ ಅಲ್ಲ, ಮೆಡಿಸಿನ್ ಸೇರಿ ಎಲ್ಲ ಸೇರಿ ಒಂದು ಪ್ಯಾಕೇಜ್ ಮಾಡಿದ್ದೀನಿ. ಜನಗಳಿಗೆ ಎಲ್ಲ ಆ, ಸುಲಭ ಆಗ್ಲಿ ಅಂತ. ಜನಗಳಿಗೆ ತುಂಬಾ ಕಷ್ಟ ಇದೆ. ಮತ್ತೆ ಅದರಲ್ಲಿ ಇನ್ನೊಂದು ಈ ಟೆಸ್ಟಿಂಗ್ಗಳು, ಸ್ಕ್ಯಾನಿಂಗ್ಗಳು ಎಲ್ಲ ಅತೀ ಕಡಿಮೆದಲ್ಲಿ ಮಾಡ್ತಾ ಇದ್ದೀವಿ ಅಲ್ವಾ, ಇದು ಮಾಡಕ್ಕೆ ಸಾಧ್ಯ ಇಲ್ಲ, ನಾವು ನೋಡೋಣ ಅಂತ ಅವರು ಬಂದಿದ್ರು.
ಈಗ ಪೊಲೀಸ್ ಅಧಿಕಾರಿಗಳು ತರ ಬಂದಿದ್ರು.
ಪೊಲೀಸ್ ಅಧಿಕಾರಿಗಳು ಬಂದಿದ್ರು ಸರ್. ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ರು, ಡಿ ಸಿ ಪಿ ಬಂದಿದ್ರು, ಸೂಪರಿಂಟೆಂಡೆಂಟ್ ಪೊಲೀಸ್ ಬಂದಿದ್ರು. ಆ, ಬಂದಿದ್ದ ಉದ್ದೇಶ ಅಂದ್ರೆ ಅಷ್ಟೇ, ನಾನು ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಬರೀ ನಾನು ಹೇಳ್ತಾ ಇದ್ದೀನಿ ಅಂತ ನೋಡಕ್ ಬಂದಿದ್ದು. ಅವ್ರು ನೋಡಿದ್ರು, ಅವ್ರಿಗೆಲ್ಲ ಅನುಕೂಲ ಆಯ್ತು. ನಾನು ಪ್ರತಿಯೊಬ್ರಿಗೆ ಎಲ್ಲಾರ್ಗು ಹೇಳಕ್ಕೆ ಅದೇ ಇಷ್ಟಪಟ್ ಪಡ್ತಾ ಇರೋದು, ಪ್ರತಿಯೊಬ್ರು ಬನ್ನಿ, ವಿಚಾರಿಸಿ. ನಿಜವಾಗ್ಲೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ, ಎಲ್ಲ ಸ- ಸೌಲಭ್ಯಗಳು ನ- ಎಲ್ಲ ಇದ್ದಿ, ಇಷ್ಟು ದೊಡ್ಡ ಹಾಸ್ಪಿಟಲ್ ಅಲ್ಲಿ ಇದ್ದು ಇಷ್ಟು ಕಡಿಮೆ ರೇಟಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಅಲ್ಲೇ ಇರಬೇಡಿ, ಬಂದು ನೋಡಿ.
ನಿಮಗೆ ಕಂಪ್ಲೇಂಟ್ ತಿಂಗಳು ತಿಂಗಳು ಬಗ್ಗೆ?
ಆ ಕೆಲವ್ರು ಜನ ಏನ್ ಮಾಡ್ತಾರೆ ನೋಡಿ, ಮೆಡಿಕಲ್ ಫೀಲ್ಡ್ ಅಂದ್ರೆ ಒಂಥರ ಮಾಫಿಯಾ ತರ. ನಾವು ನೋಡಿದೀವಿ, ಎಲ್ಲಾರ್ಗೂ ಗೊತ್ತು. ಹಾಸ್ಪಿಟಲ್ಗೆ ಹೋಗಕ್ಕೆ ಭಯ ಪಡ್ತಾರೆ. ಲಕ್ಷಾಂತರ ರೂಪಾಯಿ ಇಕ್ಬೇಕು, I C ಯುಗೆ ಐವತ್ ಸಾವಿರ ಇಕ್ಬೇಕು, ಎಂ ಆರ್ ಗೆ ಹೋದ್ರೆ ಹದಿನೈದು ಸಾವಿರ ಇಕ್ಬೇಕು. ಏನಾದ್ರೂ ಒಂದು ಸಮಸ್ಯೆ ಇದ್ರೆ ಹಾಸ್ಪಿಟಲ್ಗೆ ಹೋಗಕ್ಕೆ ಭಯ ಪಡ್ತಾರೆ. ಎಷ್ಟೋ ಜನ ಪರವಾಗಿಲ್ಲ, ಮನೆಯಲ್ಲಿ ಸತ್ತೋದ್ರು ಪರವಾಗಿಲ್ಲ, ನಮ್ಮ ಹತ್ರ ಹಣ ಇಲ್ಲ, ನಾವು ಹೋಗೋದೇ ಬೇಡ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆ ಅಂತ ತಿಳ್ಕೊಳ್ತಾರೆ. ಅದಕ್ಕೆ ನಾನೇನ್ ಮಾಡಿದೆ, ಅತಿ ಕಡಿಮೆದಲ್ಲಿ I C U ಎಲ್ಲಾ ಸೇರಿ ಟ್ವೆಂಟಿ ಫೋರ್ ಅವರ್ಸ್ಗೆ ಹತ್ತು ಸಾವಿರ ರೂಪಾಯಿ ಮಾಡಿದ್ದೀನಿ. ಮೆಡಿಸಿನ್ಸ್ ಎಲ್ಲ, ಡಾಕ್ಟರ್ಸ್, ಲ್ಯಾಬ್ ಎಲ್ಲ ಸೇರಿ. ಆ, ಮತ್ತೆ pregnancy scan free, M R I ಮೂರ್ ಸಾವಿರ ಮಾಡ್ತಾ ಇದ್ದೀನಿ. ಹದಿನೈದು ಸಾವಿರ ಇರೋದು ಎಂ ಆರ್ ಐ ಮೂರ್ ಸಾವಿರ ಮಾಡ್ತಾ ಇದ್ದೀನಿ. ಏಳು ಸಾವಿರಗೆ ಇರೋದು C T H R C T thorax ನಾನು ಎರಡು ಸಾವಿರ ಮಾಡ್ತಾ ಇದ್ದೀನಿ. ಐದು ಸಾವಿರ ಇರೋದು M R I C T brain ನಾನು ಸಾವಿರದ ಇನ್ನೂರು ರೂಪಾಯಿಗೆ ಮಾಡ್ತಾ ಇದ್ದೀನಿ. U S G ultrasound ಐನೂರು ರೂಪಾಯಿಗೆ ಮಾಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಸ್ಕ್ಯಾನ್ ಫ್ರೀನೂ ಮಾಡಿಬಿಟ್ಟಿದ್ದೀನಿ.
ಈಗ ಫ್ರೀ ಮಾಡಿ ನೀವು ಇಷ್ಟು ಕಮ್ಮಿ ಮಾಡ್ತಾ ಇದ್ರಲ್ಲ, ಬೇರೆ ಹಾಸ್ಪಿಟಲ್ ಅವ್ರಿಗೆ ಅವ್ರಿಗೆ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ರೇಟ್ ಇರ್ತದಲ್ಲ, ಅದು ಒಂದು ಒಂದು ಎಂ ಆರ್ ಐ ಇರ್ಬೋದು, ಯಾವ್ದಕ್ಕೆ ಇರ್ಬೋದು, ಒಂದು ರೇಟ್ ಅಂತ ಮಿನಿಮಮ್ ಒಂದು ನೀವು ಅದಕ್ಕಿಂತ ಕಮ್ಮಿ ಮಾಡ್ತಾ ಇದ್ದೀರಾ ಅಂದ್ರೆ ಕಾರಣ, ಉದ್ದೇಶ ಏನು?
ಪ್ರಾಬ್ಲಮ್ ಪ್ರಾಬ್ಲಮ್ ಉದ್ದೇಶ ಏನಂದ್ರೆ, ಜನಗಳಿಗೆ ಕಷ್ಟ ಸಮಸ್ಯೆಗಳು ನೋಡಿ, ನಾನು ಒಬ್ಬ ಮನುಷ್ಯನೇ. ಮ- ನಮ್ದುನು ಫ್ಯಾಮಿಲಿಯಲ್ಲಿ ಎಷ್ಟೋ ಜನಗಳಿಗೆ ನಾನು ಎಷ್ಟು ಕೆಲವರು ವರ್ಷ ಮುಂಚೆಗಳು ಎಲ್ಲ ನಾವು ಆಗಿ ನೋಡಿದ್ದೀವಿ. ಅಷ್ಟು ಕಷ್ಟ ಇರುತ್ತೆ. ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ ಅಂತ ನಾವು ಕೇಳಿರೋದಲ್ಲ. ನಾನು ನನಗೆ ಕಣ್ಣಲ್ಲಿ ನೀರು ಬರೋ ತರ ಒಂದ್ ಟೈಮ್ ಆಗಿತ್ತು. ಅದಕ್ಕೆ ನಾನು ಒಂದು ನಾನು ಸಾಯೋವರೆಗೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಆಗೋದಷ್ಟು ಜನಗಳಿಗೆ ಸೇವೆ ಮಾಡೋಣ ಅಂತ ಇದ್ದೀನಿ. ಸೇವೆ ಮಾಡೋದ್ರಲ್ಲಿ ಬೇರೆ ಹಾಸ್ಪಿಟಲ್ ಅವ್ರಿಗೆ ಇರ್ಲಿ, ಬೇರೆ ಜನಗಳಿಗೆ ಇರ್ಲಿ, ಕಷ್ಟ ಆಗ್ತಾ ಇದ್ರೆ ನಾನೇನ್ ಮಾಡೋಕ್ಕಾಗಲ್ಲ. ಹಾಸ್ಪಿಟಲ್ ಅವ್ರದ್ದು ಕಷ್ಟ ಏನಿದೆ ಅದು ಗೊತ್ತಿಲ್ಲ, ಜನಗಳಿಗೆ ಕಷ್ಟ ಏನಿದೆ ಅಂತ ಅದು ನನಗೆ ಗೊತ್ತಿದೆ.
ಬ್ರಾಂಚ್.
ಇಲ್ಲ, ಒಂದೇ ಇರೋದು. ಮುಂಚೆ ನಮ್ದು ಮೂರ್ನಾಲ್ಕು ಬ್ರಾಂಚ್ ಇತ್ತು. ನಾವು ಸೇವಾ ಮಾಡಿ ಮಾಡಿ ಈಗ ಒಂದೇ ಆಗಿ ಬಂದಿದೆ. ಹಾ ಆ, ಇಷ್ಟು ಕಡಿಮೆ ರೇಟ್ ಅಲ್ಲಿ ನಾವು ಹಾಸ್ಪಿಟಲ್ ತುಂಬಾ ಕಷ್ಟದಲ್ಲಿನೇ ನಡ್ಸೋಕ್ಕಾಗೋದು. ಯಾರು ಸಪೋರ್ಟು ಇಲ್ಲ ನಮ್ಗೆ. ಅದರಲ್ಲಿ ತುಂಬಾ ಜನಗಳು ಎಲ್ಲ ಏನೇನೋ ಆ, ಉದ್ದೇಶದಿಂದ ಏನೇನೋ ಪ್ರಾಬ್ಲಮ್ಗಳು ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹಾ, ನಂಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ಈ ಈ ಕಾಲದಲ್ಲಿ ಕೆಟ್ಟದ್ದು ಮಾಡೋದು ಸುಲಭ, ಒಳ್ಳೇದ್ ಮಾಡೋದಕ್ಕೆ ಹೋದ್ರೆ ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ. ಅದಕ್ಕೆ ನನ್ಗೆ ಅರ್ಥ ಆಗಿದೆ, ಅದಕ್ಕೆ ಜನಗಳು ಎಲ್ಲ ಒಳ್ಳೆ ಕೆಲಸ ಮಾಡಕ್ ಬರಲ್ಲ, ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಕಷ್ಟ ಜಾಸ್ತಿ ಇದೆ ಅಂತ. ಬಟ್ ನನ್ಗೆ ಎಷ್ಟು ಕಷ್ಟ ಬಂದ್ರು ನಾನ್ ಸಾಯೋವರೆಗೆ ಸಾಯೋವರೆಗೆ ಯಾವ ದಾರಿಯಲ್ಲಿ ಯಾವ ರೀತಿಯಿಂದ ನಾನು ಮಾಡ್ತಾ ಇದ್ದೀನಿ ಸಮಾಜದ ಸೇವೆ, ಎಷ್ಟಾಗತ್ತೆ, ನನ್ನ ಶಕ್ತಿ ಎಷ್ಟಿದೆ, ಅತಿ ಕಡಿಮೆದಲ್ಲಿ ನಾನು ಮೆಡಿಕಲ್ ಫೀಲ್ಡ್ ಅಲ್ಲಿ ಚಾರ್ಜಸ್ ಕಡಿಮೆ ಮಾಡಿ ಮಾಡ್ತಾ ಇದ್ದೀನಿ, ಕೊನೆವರೆಗೆ ಮಾಡ್ತಾ ಇರ್ತೀನಿ. ಅಷ್ಟೇ ನನ್ನ ಉದ್ದೇಶ.
ಈಗ ಪಾಲಿಟಿಕ್ಸ್ ಏನಾದ್ರು ಏನಾದ್ರು?
ಇಲ್ಲ, ಕೆಲವು ಜನ ತಿಳ್ಕೊಳ್ತಾರೆ ಪಾಲಿಟಿಕ್ಸ್ಗೆ ಬರಕ್ಕೆ ಹಿಂಗ್ ಮಾಡ್ತಾ ಇರ್ಬೋದು ಅಂತ. ನಾನು ಅವ್ರಿಗೆಲ್ಲ ಹೇಳ್ತೀನಿ, ಇದೇ ಮಾಡಿ ನಂಗೆ ಸಾಕಾಗ್ ಸಾಕಾಗ್ಬಿಟ್ಟಿದೆ. ಅದು ಪಾಲಿಟಿಕ್ಸ್ ಅಲ್ಲಿ ಪಾಲಿಟಿಕ್ಸ್ ಅವ್ರಿಗೆ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ನೀವು ಎಲ್ಲ ಎಜುಕೇಶನ್ ವಿಷಯದಲ್ಲಿ, ಮೆಡಿಕಲ್ ಫೀಲ್ಡ್ ವಿಷಯದಲ್ಲಿ ಎಲ್ಲ ಎಷ್ಟು ಆಗತ್ತೆ ಅಷ್ಟು ಆ, ಅತಿ ಕಡಿಮೆದಲ್ಲಿ ಹಾಸ್ಪಿಟಲ್ ಅವರೆಲ್ಲ ಮಾಡಬೇಕು, ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ಗಳನ್ನು ಒಳ್ಳೆ ಕ್ವಾಲಿಟಿ ಟ್ರೀಟ್ಮೆಂಟ್ ನಡಿಬೇಕು, ಅಲ್ಲಿ ಒಳ್ಳೆ ಫೆಸಿಲಿಟಿ ಇರಬೇಕು. ಆ ತರದ್ದು ಸೌಲಭ್ಯಗಳು ಜನಗಳಿಗೆ ಮಾಡಿಕೊಟ್ರೆ ನಮ್ಮಂಥವ್ರು ಆ, ಈ ತರ ಈ ಫೀಲ್ಡ್ ಅಲ್ಲಿ ಮಾಡ್ಕೊಂಡು ಕಷ್ಟಪಡೋದು ಅವಕಾಶ ಇರಲ್ಲ. ಎಲ್ಲ ನಾನು ನಮ್ಮ ರಾಜ್ಯದ್ದು, ನಮ್ಮ ದೇಶದ ಜನಗಳಿಗೆ, ಪೊಲಿಟಿಷಿಯನ್ಗಳಿಗೆ, ಸರ್ಕಾರಕ್ಕೆ ಹೇಳಕ್ ಬಯಸ್ತೀನಿ, ಎಷ್ಟಾಗತ್ತೆ ಅಷ್ಟು ಜಾಸ್ತಿ ಸ್ಕೂಲ್ಸ್, ಹಾಸ್ಪಿಟಲ್ಸ್ ಮಾಡಿ. ಯಾಕಂದ್ರೆ ಜನಗಳಿಗೆ ದೊಡ್ಡ ತುಂಬಾ ಸಮಸ್ಯೆ ಸಮಸ್ಯೆಗಳು ಇದೆ. ಅದಕ್ಕೋಸ್ಕರ ಎಜುಕೇಶನ್ ನಮ್ಮ ದೇಶದ್ದು ಕಡಿಮೆ ಆಗ್ತಾ ಇದೆ, ಆ ರೋಗಗಳು ಜಾಸ್ತಿ ಆಗ್ತಾ ಇದೆ. ಆ ರೋಗ ಬರೋ ಟೈಮಲ್ಲಿ ಆ ಆರೋಗ್ಯ ಆ ಮಾಡ್ಕೊಳಕ್ಕೆ, ಟ್ರೀಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಕ್ಕೆ ಭಯ ಪಡ್ತಾ ಇದ್ದಾರೆ, ಒಳ್ಳೆ ಸ್ಕೂಲ್ ಹೋಗಕ್ಕೆ ಭಯ ಪಡ್ತಾ ಇದ್ದಾರೆ. ಇದೆಲ್ಲ ಸು ಆ, ತುಂಬಾ ಕಡಿಮೆ ರೇಟ್ ಫ್ರೀ ಎಲ್ಲ ಮಾಡಿಬಿಟ್ರೆ ನಮ್ಮ ದೇಶಕ್ಕೆ ತುಂಬಾ ಒಳ್ಳೇದಾಗತ್ತೆ, ನಮ್ಮ ರಾಜ್ಯಕ್ಕೆ ತುಂಬಾ ಒಳ್ಳೇದಾಗತ್ತೆ. ಅದೇ ಹೇಳಿ ನನ್ನ ಮಾತಿಗೆ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮ ಮೀಡಿಯಾ ಮಾಧ್ಯಮ ಪ್ರಕಾರ ನಾನು ಹೇಳಕ್ಕೆ ಕೊನೆಗೆ ಒಂದು ಕೊನೆಗೆ ಒಂದು ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ತೀನಿ, ಆಗೋದಷ್ಟು ಈ ಸಮಾಜದಲ್ಲಿ ತುಂಬಾ ಕಷ್ಟ ಇದೆ, ಮೆಡಿಕಲ್ ಫೀಲ್ಡ್, ಎಜುಕೇಶನ್ ಫೀಲ್ಡ್, ಇದಕ್ಕೆ ಒಂದು ಸುಲಭ ಮಾಡಿಕೊಡಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ವಂಶಿ ಅಂತ. ಮಧು ಹಾಸ್ಪಿಟಲ್ ಎಂ ಡಿ ಮಕ್ಸೂದ್ ಖಾನ್ ಫ್ರೆಂಡ್ ನಾನು. ಮಕ್ಸೂದ್ ಸರ್ ನನಗೆ ಒಂದು ಹತ್ತು ವರ್ಷದಿಂದ ಗೊತ್ತಿದೆ ಗೊತ್ತಿರೋರು. ಮೆಡಿಕಲ್ ಇಂಡಸ್ಟ್ರಿನಲ್ಲಿ ತುಂಬಾ ಜನಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಪೂರ್ ಪೇಷಂಟ್ಸ್ ದುಡ್ಡಿಲ್ಲದೆ, ಯಾರಾದ್ರು ದುಡ್ಡಿಲ್ಲದೆ ಬಂತ ಅವ್ರಿಗೆಲ್ಲ ಫ್ರೀಯಾ ಮಾಡಿ ಕಳಿಸ್ತಾ ಇದ್ದಾರೆ. ಎಷ್ಟೋ ಕ್ರಿಟಿಕಲ್ ಕೇಸಸ್ ಎಲ್ಲ ದೊಡ್ಡ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗದಿರೋ ಕ್ರಿಟಿಕಲ್ ಕೇಸುಗಳು ನಮ್ಮ ಮಧು ಹಾಸ್ಪಿಟಲ್ ನಲ್ಲಿ ಸರ್ಜರೀಸ್ ಆಗಲಿ, I C U ಆಗಲಿ, ಎಲ್ಲಾನು ಕ್ಯೂರ್ ಮಾಡಿ ಕಲಿಸಿ ಪೇಷಂಟ್ ಬಂದು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಸೂದ್ ಖಾನ್ ಅವ್ರು ತುಂಬಾ ಸರ್ವಿಸ್ ಮಾಡ್ತಾ ಇದ್ದಾರೆ. ಸ್ಕ್ಯಾನ್ಗಳೆಲ್ಲ ಕಮ್ಮಿ ರೇಟು, ಆಮೇಲೆ ದುಡ್ಡಿಲ್ಲ ಅಂತ ಸ್ಕ್ಯಾನ್ ಫ್ರೀಯಾ ಮಾಡ್ತಾ ಇದ್ದಾರೆ. ಡೆಲಿವರಿ ಕೇಸಸ್ ತುಂಬಾ ಕಮ್ ಖರ್ಚು ಕಮ್ಮಿನಲ್ಲಿ, ಪೂರ್ ಪೇಷಂಟ್ಸ್ ಕಂಡು ತುಂಬಾ ಖರ್ಚು ಕಮ್ಮಿ ಕಪ್- ಖರ್ಚು ಕಮ್ಮಿ ರೇಟ್ ನಲ್ಲಿ ಮಾಡಿ ಕಳಿಸ್ತಾ ಇದ್ದಾರೆ. ಸೊ ನಾನೇನ್ ಬೇಡ್ಕೊಳ್ತೀನಂತೆ, ನಮ್ ಸೈಡ್ ಇಂದ ಯಾರಾದ್ರು ಪೇಷಂಟ್ಸ್ ಇತ್ತು ನಮ್ ಸಪೋರ್ಟ್ ಮಾಡಿ ಮಧು ಹಾಸ್ಪಿಟಲ್ಗೆ. ಖಂಡಿತ ಮಕ್ಸೂದ್ ಖಾನ್ ಅವರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ದೇವರು ಇನ್ನೂ ಅವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ನಾನು ಬಯಸ್ಕೊಳ್ತೇನೆ.